ಐದು ಗ್ಯಾರಂಟಿ ಕೊಟ್ಟರೆ ಗೌರ್ಮೆಂಟ್ನವರು, ಅದ್ರ ಜೊತೆ ಆರನೇ ಗ್ಯಾರಂಟಿ ಒಂದು ನಮ್ಗೆ ಸೇರಿಸ್ರಿ ಅಂತ ಪೇಮೆಂಟೇ ಇಲ್ಲ, ಒಟ್ಟಿಗೆ ಪೇಮೆಂಟ್ ಇಲ್ಲ ನಮ್ಮದು.
ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳುವುದಿಷ್ಟೇ, ಉತ್ತರ ಕರ್ನಾಟಕ ಭಾಗದ ಜ್ವಲಂತ ಸಮಸ್ಯೆಗಳನ್ನ ಬಜೆಟ್ ಒಳಗೆ ಅದನ್ನು ಕಾರ್ಯರೂಪಕ್ಕೆ ಬರುವಂತ ಕೆಲಸ ಮಾನ್ಯ ಮುಖ್ಯಮಂತ್ರಿ ತೆಗೆದುಕೊಳ್ಬೇಕು. ಎಲ್ರಿ ಇವರು ರೈತರ ಮೇಲೆ ಹುಡುಗಾಟಿಕೆ ಮಾಡಕ್ ಹೋದ್ರ ಹೆಂಗ್ ತೆಗಿಬೇಕು, ಹೆಂಗ್ ಆಯ್ಕೆ ಮಾಡ್ಬೇಕು ಅನ್ನೋದು ಇಡೀ ರಾಜ್ಯದ ರೈತರ ಗೊತ್ತೈತಿ. ಮುಂದೆ ಆ ರೈತರೆಲ್ಲ ನಾವು ಅದ ನಿರ್ಣಯ ತಗುವಂತ ಕೆಲಸ ಮಾಡ್ತಾವಂತೇಳಿ ಈ ಮೂಲಕ ನಾ ಹೆಸರ ಕೊಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ.
ಅವ್ರಿಗೆ ರೀ ನಮಗೆ ರೀ ಒಳ್ಳೆ ಬೆಲೆ ಸಿಗ್ಬೇಕು ರೈತರು ಮಾರಿದ್ದಕ್ಕೆ, ಮತ್ತು ಕರೆಂಟ್ ಕೊಡ್ಬೇಕು ರೀ. ನಮ್ಗೆ ಗೃಹಲಕ್ಷ್ಮಿ ಬಂದರು ಅಷ್ಟೇ ಬರ್ದಿರು ಅಷ್ಟೇ, ನಮ್ಮ ರೈತರಿಗೆ ಒಳ್ಳೆ ಅನುಕೂಲ ಆಗ್ಬೇಕು ರೀ.
ಗೃಹಲಕ್ಷ್ಮಿ ಬರಾತಿಲ್ಲ ರೀ, ಅಕ್ಕಿ ರೊಕ್ಕ ಬರಾತಿಲ್ಲ ರೀ. ಹಾಂ.
ನಮ್ಮ ಬಿಜಾಪುರ ಜಿಲ್ಲೆ ಬರಗಾಲ ಜಿಲ್ಲೆ ಅನ್ನೋದು ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಸರಿಯಾಗಿ ಮಳೆ ಆಗ್ತದೆ, ಒಮ್ಮೆ ಆಗೋದಿಲ್ಲ. ಆದ್ರೂ ಏನದಲ್ಲ, ಒಮ್ಮೆ ಅದು ದುಷ್ಕಳ ಅತಿ ಪ್ರಮಾಣದಲ್ಲಿ ಮಳೆಯಾಗಿ ಬೆಳೆ ಬರೋದಿಲ್ಲ, ಒಮ್ಮೆ ಮಳೆ ಬರಲಾರ್ದೇನೂ ಬೆಳೆ ಬರೋದಿಲ್ಲ. ಹೀಗಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರಿಗೆ ಏನಾದರೂ ಈ ಬಜೆಟ್ನಲ್ಲಿ ಪ್ರೊವಿಷನ್ ಮಾಡಬೇಕು. ಮತ್ತು ಅವ್ರಿಗೆ ಬೆಳೆ ಪರಿಹಾರ ನೀಡ್ಲಿಕ್ಕೆ ಒಂದು ಸರ್ಕಾರ ವ್ಯವಸ್ಥೆ ಮಾಡಬೇಕು. ಮತ್ತು ಸೂಕ್ತ ಬೆಲೆಯನ್ನು ನಿಗದಿ ಮಾಡಬೇಕು. ರೈತರ ಬಗ್ಗೆ ಕಾಳಜಿ ತೊಗೊಳ್ಳಿಲ್ಲ ಅಂದರೆ ಸರ್ಕಾರ ಅದಕ್ಕೆ ಒಂದು ಸ್ವಲ್ಪ ತೀರ್ಮಾನ ತೊಗೋಬೇಕು ರೈತರ ಬಗ್ಗೆ. ಯಾಕಂದ್ರೆ ಅನ್ನದಾತ ಅವನೇ, ಅನ್ನ ಸರಿಯಾಗಿ ನಮ್ಗೆ ಕೊಡಲಿಲ್ಲ ಅಂತಂದ್ರೆ ನಾವು ಮತ್ತೆ ಬಡತನ ಪರಿಸ್ಥಿತಿ ನಮ್ಮ ನಿವಾರಣೆ ಆಗೋದಿಲ್ಲ.
ನಮ್ಮದು ಒಂದೇ ಒಂದು ಬೇಡಿಕೆ, ಐದು ಗ್ಯಾರಂಟಿ ಕೊಟ್ಟರೆ ಗೌರ್ಮೆಂಟ್ನವರು, ಅದ್ರ ಜೊತೆ ಆರನೇ ಗ್ಯಾರಂಟಿ ಒಂದು ನಮ್ಗೆ ಸೇರಿಸ್ರಿ ಅಂತ ಪೇಮೆಂಟೇ ಇಲ್ಲ, ಒಟ್ಟಿಗೆ ಪೇಮೆಂಟ್ ಇಲ್ಲ ನಮ್ಮದು. ಮೂರು ವರ್ಷದಿಂದ ಕಾಯ್ತಾ ಇದ್ದೇವೆ ರೀ. ಯಾವುದು ಎಲ್ಲ ಎಲ್ಲ ನಮ್ಮ ಗುತ್ತಿಗೆದಾರರು ಎಲ್ಲ ಹೊಲ ಮನೆ ಬಳ್ಳಿ ಬಂಗಾರ ಎಲ್ಲ ಮಾರಿಬಿಟ್ಟು ಕೆಲಸ ಮಾಡಿದ್ದೇವೆ, ಒಂದು ನಯಾ ಪೈಸಾ ಪೇಮೆಂಟ್ ಇಲ್ಲ. ನಿಮ್ಮ ಮುಖಾಂತರ ಕೈ ಮುಗಿದು ಕೇಳ್ಕೊತೀವಿ ಗೌರ್ಮೆಂಟ್ಗೆ, ನಮ್ಮದು ನಮ್ಮದು ಎಲ್ಲ ಪೆಂಡಿಂಗ್ ಒಂದು ಅರ್ಧ ಅರ್ಧದಷ್ಟು ಆದರೂ ಪೇಮೆಂಟ್ ಮಾಡಿರಿ ಅಂತ ತಮ್ಮ ಮುಖಾಂತರ ಸರ್ಕಾರದಲ್ಲಿ ಕೇಳಿಕೊಳ್ತೇವೆ.
ಉತ್ತರ ಕರ್ನಾಟಕಕ್ಕೆ ಕೊಡಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳೇನದಾವು ಅವುಗಳ ಬಗ್ಗೆ ಸರ್ಕಾರ ಕಾಳಜಿ ವಹಿಸಬೇಕು.
ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇ, ಉತ್ತರ ಕರ್ನಾಟಕ ಭಾಗದ ಜ್ವಲಂತ ಸಮಸ್ಯೆಗಳನ್ನ ಬಜೆಟ್ ಒಳಗೆ ಅದನ್ನು ಕಾರ್ಯರೂಪಕ್ಕೆ ಬರುವಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿ ತೆಗೆದುಕೊಳ್ಬೇಕು. ಇಲ್ಲಿ ಜಿಲ್ಲೆದೊಳಗಿನ ಹನ್ನೊಂದು ಏತು ನೀರಾವರಿಗೆ ಹಣ ಬಿಡುಗಡೆ ಮಾಡಿ ಕೆಲಸ ಪ್ರಾರಂಭಗೊಳಿಸ್ಬೇಕು. ಆಮೇಲೆ ಹಿಡಕಲ್ ಜಲಾಶಯದಿಂದ ಕೈಗಾರಿಕೆ ಒಯ್ಯುವಂಥ ಕೆಲಸ ಅದನ್ನು ಸ್ತಬ್ಧಗೊಳಿಸ್ಬೇಕು. ಇಲ್ಲೇ ಜಿಲ್ಲೆ ರೈತರಿಗೆ ಹೊಲಗಳು ಹೋಗಿದಾವಲ್ಲ, ಇಲ್ಲೇ ಜಿಲ್ಲೆ ರೈತರಿಗೆ ನೀರಾವರಿ ಆಗುವಂಥ ಯೋಜನೆ ಕೈಗೊಳ್ಳಬೇಕು. ಕೆ ಬಿ ಎಸ್ಕಾಮ್ ಅಧಿ ಎಸ್ಕಾಮ್ ಇಲಾಖೆಗೆ ಈ ಬಜೆಟ್ ಒಳಗೆ ಹಣ ಬಿಡುಗಡೆ ಮಾಡಿ ಏನು ಅವರು ಸೋಲಾರ್ ಕಡೆ ಹೋಗಿದಾರಲ್ಲ, ಸೋಲಾರ್ ನಮಗೆ ಸಮರ್ಪಕವಂಥ ಲೈ ವಿದ್ಯುತ್ತಲ್ಲ, ಇಲಾಖೆಗೆ ಹಣ ಬಿಡುಗಡೆ ಮಾಡಿ ಅಕ್ರಮ ಸಕ್ರಮ ಒಳಗೆ ಕಂಬ ಇರ್ಬೋದು, ತಂತಿ ಇರ್ಬೋದು, ಸಂಪೂರ್ಣ ಈ ಎಸ್ಕಾಮ್ ಇಲಾಖೆ ಕೆ ಪಿ ಟಿ ಸಿ ಎಲ್ಗೆ ಅಂತ ಅನುಕೂಲ ಮಾಡುವಂಥ ಕೆಲಸ ರೈತರಿಗೆ ಆಗಿರಬೇಕು. ಮತ್ತು ರೈತರಿಗೆ ವೈಜ್ಞಾನಿಕ ಬೆಂಬಲ ಬೆಲೆ ಅಂದ್ರೆ ಈಗ ತರಕಾರಿದಷ್ಟ ರಾಜ್ಯ ಸರ್ಕಾರ ಮಾಡುವಂಥ ಕೆಲಸ ಅದ. ಕಾನೂನು ತೊಗೊಂಬಂದ್ಕ್ಯಾರ ದ ಅದನ್ನು ಕಾನೂನು ಅಡಿಯೊಳಗೆ ದಲಾಲಿಗಳು ನಡೆಯುವಂಥ ಕೆಲಸ ರಾಜ್ಯ ಸರ್ಕಾರ ಕೈಗೊಳ್ಳಬೇಕು. ಎಲ್ಲರೇ ಇವರು ರೈತರ ಮೇಲೆ ಹುಡುಗಾಟಿಕೆ ಮಾಡಕ್ಕೆ ಹೋದ್ರ ಈ ಲಜ್ಜಿಗೇಡ್ ಸರ್ಕಾರಗಳನ್ನ ಹೆಂಗೆ ತೆಗಿಬೇಕು, ಹೆಂಗೆ ಆಯ್ಕೆ ಮಾಡ್ಬೇಕು ಅನ್ನೋದು ಇಡೀ ರಾಜ್ಯದ ರೈತರ ಗೊತ್ತೈತಿ. ಮುಂದೆ ಆ ರೈತರೆಲ್ಲ ನಾವು ಅದೇ ನಿರ್ಣಯ ತಗುವಂಥ ಕೆಲಸ ಮಾಡ್ತಾವಂತೇಳಿ ಈ ಮೂಲಕ ನಾ ಹೆಸರ ಕೊಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ.